ನಮಸ್ತೆ, ನಮ್ಮ ಹೊಸ ವಿಡಿಯೋಗೆ RT Nagar T1 double door safe installation ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಹೇಗಿರುತ್ತೆ ಅಂತ. ಸ್ಟಿಲ್ ವರ್ಕ್ ಇನ್ ಪ್ರೋಗ್ರೆಸ್ಸಲ್ಲಿದೆ ಇದು. ಪಾರ್ಕಿಂಗ್ಗೆ ಜಾಗ ಇಲ್ಲ, ಸ್ವಲ್ಪ ಕಂಜೆಸ್ಟೆಡ್ ರೋಡು, ತುಂಬ ಬ್ಯುಸಿ ಏರಿಯಾ. ನಮ್ಮ ಟೀಮ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಇಳ್ಸೋಕ್ಕೆ. ವರ್ಕ್ ನಡೀತಾ ಇದೆ ಆಲ್ರೆಡಿ ಇದರಲ್ಲಿ. ಇಲ್ಲಿಗೆ ಇನ್ಸ್ಟಾಲೇಷನ್ ಮಾಡ್ತಾ ಇರೋದು. ನಮ್ಮ ಟೀಮ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಮಳೆಯಲ್ಲಿ ನಾವು ಜೊತೆಯಲ್ಲಿ. ಮಳೆ ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿ ಫ್ರೆಂಡ್ಸ್ ಹೇಗಿದ್ದಾರೆ ಚಳಿಲಿ. ನಮ್ಮ ಗಾಡಿ ಆ ಕಡೆ ಪಾರ್ಕ್ ಆಗಿದೆ, ಟಾರ್ಪಾಲ್ ಹಾಕಿದೀವಿ, ಎಲ್ಲದಕ್ಕೂ ಕವರ್ ಆಗಿದೆ. ಮಳೆಯಿಂದ ಇವಾಗ ಸ್ವಲ್ಪ ಪೆಂಡಿಂಗ್ ಆಗಿದೆ ವರ್ಕು. ಮಳೆ ಸ್ಟಾಪ್ ಆದ್ಮೇಲೆ ಪುನಃ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಮೂವ್ ಆಗ್ತಾ ಇದೆ. ಸ್ವಲ್ಪ ಟ್ರಾಫಿಕ್ ಇರೋದ್ರಿಂದ ಅದನ್ನು ನೋಡ್ಕೋಬೇಕು ನಾವು, ನಮ್ಮ ಕೆಲಸನೂ ಆಗಬೇಕು. ಎಲ್ಲರೂ ಕೈ ಹಾಕಿದ್ರೇ ಕೆಲಸ ಆಗೋದು ಫ್ರೆಂಡ್ಸ್. ಇದರಲ್ಲಿ ನಮ್ಮ ಟೀಮ್ ವರ್ಕ್ ನೋಡಿ ಹೇಗಿದೆ ಅಂತ.